ಬೋಲೋ
ಭಾರತ್ ಮಾತಾ ಕಿ.
ಬೋಲೋ
ಭಾರತ್ ಮಾತಾ ಕಿ.
ಮುರ್ದಾಬಾದ್
ಪಾಕಿಸ್ತಾನ್ ಮುರ್ದಾಬಾದ್.
ಪಾಕಿಸ್ತಾನ್ ಮುರ್ದಾಬಾದ್
ಪಾಕಿಸ್ತಾನ್ ಮುರ್ದಾಬಾದ್.
ತುರ್ಕಿಸ್ತಾನ್ ಮುರ್ದಾಬಾದ್.
ತುರ್ಕಿಸ್ತಾನ್ ಮುರ್ದಾಬಾದ್.
ಈಗ ತಾನೇ ಹೇಳಿದ ಹಾಗೆ ಬಹಳಷ್ಟು ಬೇಸರದ ಒಂದು ದಿನಗಳಲ್ಲಿ ನಾವು ಇವತ್ತಿದ್ದೇವೆ. ಈ ಬೇಸರ ಶಾಶ್ವತವಾಗಿ ಉಳಿಬಾರದು. ಮುಂದೆ ನಮಗೂ ಸಹ ಸಂತೋಷದಾಯಕವಾದಂತಹ ದಿನಗಳು ಬರಬೇಕು. ಆ ಸಂತೋಷದಾಯಕವಾದಂತಹ ದಿನಗಳು ಬರಬೇಕು ಅಂತಿದ್ರೆ ಒಮ್ಮೆ ನಾವೆಲ್ಲರೂ ಒಟ್ಟಾದರೆ ಸಾಕು. ಭಾರತ ಮಾತೆಯ ಮಕ್ಕಳು ನಾವೆಲ್ಲ ಹಿಂದೂಗಳು ಹೇಳುವಂತ ತತ್ವದ ಅಡಿಯಲ್ಲಿ ನಾವು ಒಟ್ಟಾದ್ರೆ ಆ ಸಂತೋಷದ ದಿನ ಬಹಳಷ್ಟು ಬೇಗ ಬಂದೇ ಬರುತ್ತೆ. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಒಂದೇ ದೇಶವಾಗಿದ್ದಂತಹ ಭಾರತ, ಭಾರತ ಮಾತೆಯ ಈ ನೆಲ, ಈ ನೆಲ ನಲವತ್ತ ಏಳು ಆಗಸ್ಟ್ ಹದಿನಾಲ್ಕರಂದು ವಿಭಾಗವಾಯಿತು. ವಿಭಾಗ ಆಗುವಾಗಲೇ ಭಾರತೀಯರಲ್ಲಿ ಇದ್ದಂತ ಒಂದೇ ಒಂದು ಗುಣ, ನಾವೆಲ್ಲ ಒಟ್ಟಾಗಿ ಬಾಳ್ಬೇಕು, ಅಣ್ಣ ತಮ್ಮಂದಿರಾಗಿ ಹೋಗಬೇಕು, ಒಂದೇ ಮನೆಯ ಮಕ್ಕಳಾಗಿರ್ಬೇಕು ಅಂತ ಹೇಳಿಬಿಟ್ಟು. ಆದರೆ ಯಾವಾಗ ನಮ್ಮಿಂದ ಬೇರ್ಪಟ್ಟು ನಾವು ಸ್ವಂತ ಜೀವನವನ್ನು ಮಾಡ್ತೇವೆ ಅಂತ ಹೇಳಿಬಿಟ್ಟು ಹೋದಂತ ಮಂದಿ ಬಹಳ ಕೆಟ್ಟ ಮನಸ್ಸಿನೊಂದಿಗೆ ಹೊರಗೆ ಹೋದದ್ದು. ಆ ಹೋದಂತ ಸಂದರ್ಭದಲ್ಲಿ ಅವರ ತಲೆಯಲ್ಲಿ ಯಾವ ವಿಷ ಬೀಜ ಬಿದ್ದಿತ್ತೋ ಅದನ್ನ ಇಡೀ ಪಾಕಿಸ್ತಾನ ಅನ್ನುವಂತ ಒಂದು ಪ್ರದೇಶವನ್ನಾಗಿ ಮಾರ್ಪಾಟು ಮಾಡಿಕೊಂಡು ಬಿಟ್ಟು ಅಲ್ಲಿಯ ಜನರಲ್ಲಿ ಇಂಥ ಕೊಳಕನ್ನ ತುಂಬಿ, ಕೆಟ್ಟದನ್ನ ತುಂಬಿ, ಹಿಂಸೆಯನ್ನು ತುಂಬಿ, ಕ್ರೌರ್ಯವನ್ನು ತುಂಬಿ, ನರಿ ನಾಯಿಗಳ ಬುದ್ಧಿಯನ್ನ ತುಂಬಿಬಿಟ್ಟು ಇವತ್ತು ಅಲ್ಲಿಯ ಜನರು ಮಾನವೀಯರಾಗಿ ಉಳಿದಿಲ್ಲ, ಅವರು ನರಿ ನಾಯಿಗಳಾಗಿ ಬಿಟ್ಟು ಕುರಿ ಹಿಂಡುಗಳಾಗಿ ಬಿಟ್ಟು ಹೋಗ್ತಾ ಇದ್ದಾರೆ. ಅದು ಆ ಒಂದು ಕ್ರಮ ಇವತ್ತಿನವರೆಗೆ ಹೋಗದೇ ಇರುವಂತ ಕಾರಣ ನಾವು ಸಾವಿರದ ಒಂಬೈನೂರ ನಲವತ್ತ ಏಳರಿಂದ ಇದೇ ಕೆಟ್ಟ ರಾಷ್ಟ್ರದ ಜೊತೆಗೆ ಹದಿನೆಂಟು ಬಾರಿ ಯುದ್ಧ ಮಾಡಿದೆವು. ಹದಿನೆಂಟು ಬಾರಿಯ ಯುದ್ಧದಲ್ಲಿಯೂ ಎಲ್ಲ ರೀತಿಯಿಂದಲೂ ಭಾರತ ಮಾತೆ ಗೆದ್ದಿದ್ದಾರೆ. ಒನ್ಸ್ ಅಗೈನ್ ಭಾರತ್ ಮಾತಾ ಕಿ. ಹದಿನೆಂಟು ಸಲ ಗೆದ್ರು, ಅವರು ಸೋತರು. ಆ ಕೆಟ್ಟವರಲ್ಲಿ ಇನ್ನು ಕೆಟ್ಟತನವೇ ಉಳ್ಕೊಂಡಿದೆ. ಈ ಹದಿನೆಂಟು ಯುದ್ಧಗಳಲ್ಲಿ ಐದು ಯುದ್ಧಗಳು ಬಹಳಷ್ಟು ಪ್ರಮುಖವಾದಂಥದ್ದು. ಅದರಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಡೆದ ಘಟನೆ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಡೆದ ಘಟನೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಮೂರರಲ್ಲಿ ನಡೆದ ಘಟನೆ, ಇತ್ತೀಚೆಗೆ ತಾನೇ ನಡೆದಂತಹ ಇದಿಷ್ಟು ಯುದ್ಧಗಳಲ್ಲಿ ನಮ್ಮ ಭಾರತೀಯರು ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಮಂದಿ ಅಸುನೀಗಿದ್ದಾರೆ, ಕಣ್ಣು ಕಳ್ಕೊಂಡಿದ್ದಾರೆ, ಕೈ ಕಾಲುಗಳನ್ನು ಕಳ್ಕೊಂಡಿದ್ದಾರೆ. ಇವತ್ತು ಭಾರತಾಂಬೆ ಅವರೆಲ್ಲರಿಗೂ ಶಾಂತಿಯನ್ನು ಒದಗಿಸಿದೆ. ಜೊತೆಗೆ ಬದುಕಿ ಉಳಿದವರು ಸ್ವತಂತ್ರವಾಗಿ ಸಂತೋಷವಾಗಿ ಬದುಕುತ್ತಾ ಇದ್ದಾರೆ. ನಮಗೆ ಕೆಟ್ಟ ರಾಷ್ಟ್ರ ಪಾಕಿಸ್ತಾನದಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಅಂತ ಹೇಳುವಂತ ಲೆಕ್ಕ ಬೇಡ, ಅದು ಲೆಕ್ಕಕ್ಕೆ ಇಲ್ಲದಂತ ರೀತಿಯದು. ಯಾಕೆಂದ್ರೆ ಅವರ ಬಾಳು ನಾಯಿ ಬಾಳಿಗಿಂತಲೂ ಕೆಟ್ಟದಾಗಿರುವ ಕಾರಣ, ಅದಕ್ಕಿಂತಲೂ ಹೀನ ಸ್ಥಿತಿಯಲ್ಲಿ ಮಾನವ ತತ್ವದ ಅಡಿಯಲ್ಲಿ ಇಲ್ಲದಂತಹ ಮಂದಿಗೆ ಯಾವ ಜೀವ, ಯಾರ ಜೀವ ಹೋದರೆ ಏನು ಅಂತ ಹೇಳಿಬಿಟ್ಟು ಒಂದು ಬೇಸರದ ವಿಚಾರ ಏನು ಅಂತ ಹೇಳಿದ್ರೆ, ಭಾರತಾಂಬೆಯ ಮಕ್ಕಳಲ್ಲಿ ಯಾವತ್ತೂ ಮಾನವೀಯತೆ ತುಂಬಿ ತುಳುಕುತ್ತಾ ಇದೆ. ಆದರೆ ಪಾಕಿಸ್ತಾನಿಯ ಆ ತಾಯಿಯ ಒಂದು ಹುಟ್-, ಹೊಟ್ಟೆಯಲ್ಲಿ ಹುಟ್ಟಿದಂತ ಅದೇ ಮಕ್ಕಳು, ಆ ಭೂಮಿಯಲ್ಲಿ ಜನಿಸಿದಂತ ಅದೇ ಮಕ್ಕಳು ಕುಡಿತಿರುವಂಥದ್ದು ಭಾರತದ ನದಿಯ ನೀರು, ಸಿಂಧೂ ನದಿಯ ನೀರು. ಅದೇ ರೀತಿಯಲ್ಲಿ ಅವರಿರುವಂತಹ ಭೂಮಿ ಅದು ನಮ್ಮ ಭಾರತ ಭೂಮಿಯ ಭೂಮಿ. ಹಾಗೆ ಭಾರತಾಂಬೆಯ ನೀರು, ಭಾರತಾಂಬೆಯ ನೆಲ, ಜಲ, ಪ್ರತಿಯೊಂದು ಭಾರತಾಂಬೆಯ ಆ ಒಂದು ಆ, ಅಡಿಯಾಳಾಗಿ ಬಿಟ್ಟು ಆ ಇರುವಂತವರು ಬಲಾತ್ಕಾರವಾಗಿ ಇದನ್ನೆಲ್ಲ ಕಿತ್ತುಕೊಂಡು ಹೋಗುವುದಕ್ಕೆ. ಈಗ ಬೇಸರ ಇನ್ನೊಂದು ಅತಿ ಅತಿ ಮುಖ್ಯವಾದದ್ದು ಏನು ಅಂತ ಹೇಳಿದ್ರೆ, ಅವರು ಧರ್ಮವನ್ನು ಹುಡುಕಿ ಬಿಟ್ಟು ಸಾಯಿಸ್ತಾ ಇರುವಂತದ್ದು. ಇನ್ನು ಬೇರೆ ಏನೇ ಮಾತಾಡ್ತಿದ್ರು ತೊಂದರೆ ಇಲ್ಲ. ಧರ್ಮ ಅಂದ್ರೆ ಏನು? ಬಂದವರು ಕೇಳಿದ್ದಾರೆ, ಆ ಯಾವ ಧರ್ಮದಿಂದ ನೀನು ಬಂದಿದ್ಯಾ ಅಂತ. ಪಾಪ ಹೇಳಿದ್ದಾರೆ, ಇರುವಂತದ್ದನ್ನು ಸತ್ಯವಾಗಿ ಹೇಳುವಂಥದ್ದು ನಮ್ಮ ಧರ್ಮ, ಅದರ ಪ್ರಕಾರ ಹಿಂದೂ ಧರ್ಮ ಅಂತ ಹೇಳಿದ್ದಾರೆ. ಬಹಳಷ್ಟು ಇಪ್ಪತ್ತೆಂಟು ಜನರನ್ನ ಗುಂಡಿಕ್ಕಿ ಕೊಂದದರಲ್ಲಿ ಬಹಳಷ್ಟು ಜನರನ್ನ ಹಿಂದೂ ಅಂತ ಹೇಳುವಂತ ಶಬ್ದ ಗೊತ್ತಾದ ಕೂಡಲೇ ಕೊಂದಿದ್ದಾರೆ. ಇನ್ನು ಕೆಲವರು ಒಬ್ಬರು ಒಂದು ಇಬ್ಬರು ಪಾಪ ನಾನು ಮುಸ್ಲಿಂ ಅಂತ ಹೇಳಿದ್ದಾರೆ, ಆಯ್ತಾ? ಆ ರೀತಿಯಲ್ಲಿ ಅದು ಒಂದು ಜೀವವನ್ನು ಈ ಒಂದು ಸಂದರ್ಭದಲ್ಲಿ ಉಳಿಸಿಕೊಂಡು ಮತ್ತೆ ಈ ಭಾರತೀಯರಲ್ಲಿ ಆ ಒಂದು ಕಿಚ್ಚನ್ನ ಹೊತ್ತಿಸೋಣ ಅಂತ ಹೇಳಿಬಿಟ್ಟು, ಆದ್ರೆ ಅದಕ್ಕೂ ಅವಕಾಶವನ್ನು ಕೊಟ್ಟಿಲ್ಲ. ಅವರನ್ನ ಕೇಳಿಬಿಟ್ಟು ಕುರಾನ್ ಓದು ಅಂತ ಹೇಳಿದ್ದಾರೆ, ಅವರ ಪ್ರಾರ್ಥನೆಯನ್ನು ಓದು ಅಂತ ಹೇಳಿದ್ದಾರೆ. ಎಂದಿಗೂ ಆ ಪ್ರಾರ್ಥನೆಯನ್ನು ಮಾಡಿ ಗೊತ್ತಿಲ್ಲದಂತ ಮಂದಿಗೆ ಓದು ಅಂತ ಹೇಳುವಾಗ ನನಗೆ ಪಾಪ ಮರೆತು ಹೋಗಿದೆ ಅಂತ ಹೇಳುವಂತ ಒಂದು ಬಹಳ ದೈನ್ಯತೆಯ ವಿಚಾರವನ್ನ ಅವರ ಮುಂದೆ ಇಟ್ಟಿದ್ದಾರೆ.